ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ರೆಸಿಪಿ ಇದೆ, ಹಾಗೆ ಸ್ಪೆಷಲ್ ಕುಕ್ ಮಾಡ್ತಾ ಇದ್ದಾರೆ. ನಂತರ ಇನ್ನೊಂದೇನೆಂದರೆ, ಗ್ಯಾಸ್ ಗೀಜರ್ನ ಸ್ನಾನಕ್ಕೆಲ್ಲ ಬಳಸಿದ್ರೆ ಯಾವ ಥರ ಅಪಾಯ ಆಗುತ್ತೆ ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಪುಟಾಣಿನ ಹೇಗೆ ಆಟ ಆಡ್ತಾ ಇದೆ ಅಂತೇಳಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಇವತ್ತು ವೈಟ್ ಸಾಸ್ ಪಾಸ್ತಾ ತಿನ್ನಬೇಕು ಅನಿಸ್ತಾ ಇತ್ತು. ಸೊ ಇವಾಗ ಮಾಡೋಣ ವೈಟ್ ಸಾಸ್ ಪಾಸ್ತಾ. ಫಸ್ಟು ನೀರು ಇಟ್ಕೋತೀನಿ. ಇವಾಗ ಪಾಸ್ತಾನ ಬೇಯಿಸ್ಕೋಬೇಕು. ಇದನ್ನು ಬೇಗ ಟೈಮ್ ಬೇಕಾಗುತ್ತಲ್ಲ, ಅದರಿಂದ ಫಸ್ಟ್ ಇದನ್ನೇ ಮಾಡ್ಕೊಳ್ಳೋಣ. ಇದು ಅಮೆಝಾನ್.
ಇವತ್ತು ನಾನು ಆನ್ಲೈನಲ್ಲಿ ಅಮೆಝಾನಿಂದ Agaro Imperial Granite Non Stick ಕಡಾಯಿಯನ್ನು ತರಿಸಿದ್ದೀನಿ. ಒನ್ ಇಯರ್ ವಾರಂಟಿ ಇದೆ ಇದಕ್ಕೆ. ಇದಕ್ಕೆ ಗ್ಲಾಸ್ ಲಿಡ್ ಕೂಡ ಇದೆ. ಇದಕ್ಕೆ ವುಡನ್ ಫಿನಿಶ್ನಲ್ಲಿ ಇರುವಂತ ಒಂದು ನಾಬ್ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ ನೋಡೋದಿಕ್ಕೂ ಕೂಡ. ಇದು three point eight litre capacity ಇರುವಂತದ್ದು. ಟ್ವೆಂಟಿ ಏಟ್ ಸೆಂಟಿಮೀಟರ್ ಡಯಾಮೀಟರ್ ಇದೆ. ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅಡಿಗೆ ಮಾಡಬಹುದು, ಹಾಗೇನೆ ಇಂಡಕ್ಷನ್ ಅಲ್ಲಿ ಕೂಡ ಇಡಬಹುದು. ಈ ಪ್ಯಾನ್ ಅಲ್ಲಿ ಡೀಪ್ ಫ್ರೈಯಿಂಗ್ ಕೂಡ ಮಾಡಬಹುದು, ಹಾಗೇನೆ ಬಿರಿಯಾನಿ ಪಾಟ್ ಆಗಿ ಕೂಡ ಇದನ್ನ ಬಳಸಬಹುದು. ಇದರ ಬಾಟಮ್ ಫ್ಲಾಟ್ ಆಗಿರೋದ್ರಿಂದ ಉರಿ ಎಲ್ಲಾ ಕಡೆ ಹರಡತ್ತೆ. ಅವಾಗ ಫ್ರೈ ಕೂಡ ಬೇಗ ಆಗತ್ತೆ, ಮತ್ತೆ ಬಿರಿಯಾನಿ ಎಲ್ಲ ಮಾಡಿದ್ರೆ ಬೇಗನೆ ಬೇಯತ್ತೆ. ಇದರದ್ದು cast aluminium body dark grey colour ಅಲ್ಲಿ ಇದೆ. ಇದು ನಾನ್ ಸ್ಟಿಕ್ ಕೋಟೆಡ್ ಗ್ರಾನೈಟ್ದು ಇನ್ನರ್ ಲೇಯರ್ ಫಿನಿಶ್ ಆಗಿದೆ. ಈ ಕಡಾಯಿಯಲ್ಲಿ ಇವಾಗ ಖುಷಿ ಒಂದು ರೆಸಿಪಿ ಮಾಡಿ ತೋರಿಸ್ತಾಳೆ. ಬನ್ನಿ, ಹೇಗೆ ಮಾಡ್ತಾಳೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಪಾಸ್ತಾ ತಿನ್ನಬೇಕು ಅಂತ ತುಂಬ ದಿವಸದಿಂದ ಹೇಳ್ತಾ ಇದ್ದೆ. ಸೊ ಅಮ್ಮ ಅಮೆಝಾನಿಂದ ಇದನ್ನ ಪಾಸ್ತಾ ಅಂತ ತರಿಸಿದ್ದಾರೆ. ಇದು ಡಿಸಾನೋ ಪಾಸ್ತಾ. ಇದು ಒಳ್ಳೇದು ಇದು ಆರೋಗ್ಯಕ್ಕೆ. ಸೊ ಇದು ವೀಟಿಂದ ಮಾಡಿರೋದು, ಡ್ರಮ್ ವೀಟ್ ಸೆಮೋಲಿನಾ ಪಾಸ್ತಾ ಇದು. ಸೊ ಹೆಲ್ತಿಗೂ ಒಳ್ಳೇದು. ಸೊ ಮಾಡ್ಕೊ ತಿಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಹೆಲ್ದಿ ಪಾಸ್ತಾ.
ಗೋಧಿ ರವಾದಿಂದ ಮಾಡಿದಂಥ ಪಾಸ್ತಾ.
ಸೊ ಏನು ತಿಂತೀವೋ ಅದರಲ್ಲಿ ಏನು ಬರ್ದಿದೆ ಅಂತ ನೋಡಬೇಕು. ಸೊ ಇಲ್ಲಿ hundred percent durum wheat semolina pasta ಇದು. Free from artificial colour, flavour ಅಥವಾ ಪ್ರಿಸರ್ವೇಟಿವ್ಸ್ ಏನೂ ಹಾಕಿಲ್ಲ. And source of protein, zero cholesterol, no trans fat. ಮತ್ತು ತರ್ಟೀನ್ ಮಿನಿಟ್ಸ್ ಸಾಕಂತೆ ಬೇಯೋಕ್ಕೆ. ಮತ್ತು ಆಲ್ರೆಡಿ ತಿನ್ಬಿಟ್ಟು ಹೇಳ್ತಾ ಇರೋದು, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಇದು ವಿತ್ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಮತ್ತು ಲೋ ಕೊಲೆಸ್ಟ್ರಾಲ್ ಇದೆ, ಹೈ ಲೆವೆಲ್ಸ್ ಆಫ್ ಫೈಬರ್ ಇದೆ. So it's very healthy. ಈ ಥರ ಸ್ನ್ಯಾಕ್ಸ್ ಏನಾದ್ರು ಮಾಡುವಾಗ ಸೊ ಹೆಲ್ದಿ ಆಪ್ಷನ್ ತೊಗೊಂಡ್ರೆ ಒಳ್ಳೆಯದು.
ಇಲ್ಲಿ ಸಿಸರ್ ಇದೆ.
ಇದು ಅರ್ಧಷ್ಟು ಹಾಕೋತೀನಿ, ಜಾಸ್ತಿ ಬೇಡ, ಯಾಕೆಂದರೆ ಸಂಜೆ ಆಗಿರೋದ್ರಿಂದ ಸ್ನ್ಯಾಕ್ ಟೈಪ್ ತೊಗೊತಾ ಇದ್ದೀವಿ. ಇಲ್ಲ ಸ್ವಲ್ಪ ರಾತ್ರಿ ಊಟ ತಿಂತೋದು ಇಲ್ಲ.
ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಕೊಂಡ್ಬಿಟ್ಟು ನೀರು ಬಿಸಿ ಆದಮೇಲೆ ಅದಕ್ಕೆ ಇಲ್ಲಿ ಖುಷಿ ದಿಸಾನೋ ಪಾಸ್ತಾನ ಹಾಕ್ತಾ ಇದ್ದಾಳೆ.
ಇದಿಲ್ಲಿ ಬೇಯೋ ತನಕ ನಾವು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಈ ಕಡಾಯನ್ನ ಯೂಸ್ ಮಾಡ್ತಾ ಇದ್ದೀನಿ, ಬಿಗ್ ಕಡಾಯಿ ಇದು ಅಗಾರೋ ಅವ್ರದ್ದು. ಇದರಲ್ಲಿ ಗ್ಲಾಸ್ ಲಿಡ್ ಇದೆ ಆ್ಯಂಡ್ ಇದು ಗ್ರನೈಟ್ ಫಿನಿಶಿಂಗ್ ಇದೆ ಲೇಯರ್.
ಎಂತೆಂತ ತಗೋತಾ ಇದ್ದೆ?
ಇಲ್ಲಿ ಸಣ್ಣ ಸೈಜಿಗೆ ಮೂರು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀವಿ and broccoli one and half ಚಿಕ್ಕದಿತ್ತು cut ಮಾಡ್ಕೊಂಡಿದ್ದು. ಆ್ಯಂಡ್ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀವಿ ಎಂಟರಿಂದ ಹತ್ತು ಬೆಳ್ಳುಳ್ಳಿ.
ಎಂಟರಿಂದ ಹತ್ತರಷ್ಟು ಬೆಳ್ಳುಳ್ಳಿ,
ಆನಂತರ ಚೀಸು, ಅಮೂಲ್ ಚೀಸ್ ತೊಗೊಂಡಿದ್ದೀನಿ. ಇದಿಲ್ಲ ಅಂದರೆ ಇದು ಅಟ್ಲೀಸ್ಟ್ ಪಿಜ್ಜಾ ಚೀಸ್ ತೊಗೊಳ್ಳಿ, ಮೊಜರೆಲ್ಲ ಚೀಸ್. ಇದು ಆ್ಯಕ್ಚುಲಿ ಮೇನಾಗಿ ತೊಗೋಬೇಕು, ಇದಿಲ್ಲ ಅಂದರೆ ಇದು ತೊಗೊಳ್ಳಿ. ನಾನು ಎರಡು ತೊಗೊಬಂದಿದ್ದೀನಿ, ಎರಡು ಮಿಕ್ಸ್ ಮಾಡಿ ಹಾಕೋಣ ಅಂತ, ನಂಗೆ ಇಷ್ಟ ಎರಡು ಮಿಕ್ಸ್ ಮಾಡಿದ್ರೆ. ಆನಂತರ sweet corn and oregano powder ತಂದ್ಕೊಂಡಿದ್ದೀನಿ. Chilli flakes ಸಿಗಲಿಲ್ಲ, ಸೊ ಚಿಲ್ಲಿ ಫ್ಲೇಕ್ಸು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ.
ಆಮೇಲೆ ಮೈದಾ.
ಆ್ಯಂಡ್ ಮೈದಾ ಬೇಕು, ಬೆಣ್ಣೆ ಕೂಡ ಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೇಯ್ತಾ ಇದೆ. ಇನ್ನೊಂದು ಎರಡು ನಿಮಿಷ ಇದನ್ನು ಕುದಿಸ್ಬಿಟ್ಟು ಆನಂತರ ಗ್ಯಾಸ್ ಆಫ್ ಮಾಡಿ ಮುಚ್ಚಿಟ್ಬಿಡ್ತೀನಿ, ಸೊ that ಒಳಗೆ ಅದು ಹೀಟ್ ಏನಿರುತ್ತೆ ಬೆಂದ್ಕೊಳ್ಳುತ್ತೆ. ಇದಕ್ಕೆ ಬೆಳ್ಳುಳ್ಳಿನ ಹಾಕೋತೀನಿ.
ಒಂದು ಎಂಟರಿಂದ ಹತ್ತರಷ್ಟು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿರುವಂಥದ್ದು ಇದೆ ಅದರಲ್ಲಿ.
ಈ ಥರ ಕಡಾಯಿಗೆ ವುಡನ್ ಸ್ಪ್ಯಾಚುಲಾ ಯೂಸ್ ಮಾಡಬೇಕು, ಸ್ಟೀಲ್ ಯೂಸ್ ಮಾಡಬಾರ್ದು. ಇವಾಗ ಇದಕ್ಕೆ ಈರುಳ್ಳಿನೂ ಕೂಡ ಹಾಕೋತೀನಿ. ಇದನ್ನು ಈ ಥರ ಅಡುಗೆ ಎಲ್ಲ ಮಾಡಿದ್ಮೇಲೆ ತೊಳೆಯೋದು ಕೂಡ ತುಂಬ ಈಸಿ, ತುಂಬ ಟೈಮ್ ತೊಗೊಳ್ಳಲ್ಲ. ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು ಯಾವ ಥರ ಕ್ಲೀನ್ ಮಾಡೋದಂತ, ಅದರಲ್ಲೂ ತೋರಿಸಿದ್ದೆ. ತುಂಬ ಈಸಿ ಅಂದರೆ ಸಖತ್ ಈಸಿ. ನಂಗೆ ತುಂಬ ಇಷ್ಟ ಕ್ಲೀನ್ ಮಾಡೋದು ಈ ಪಾತ್ರೆನ. ಇವಾಗ ಇದು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಬ್ರಾಕ್ಲಿನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಲೈಟ್ ಬ್ರೌನ್ ಆಗಲಿ, ಆಮೇಲೆ ಬ್ರಾಕ್ಲಿ ಆ್ಯಡ್ ಮಾಡ್ಕೊಳ್ಳೋಣ.
ಇವತ್ತು ಸ್ಕೂಲಲ್ಲಿ ಯಾರೋ ಒಬ್ರದ್ದು ಸುದ್ದಿ ಹೇಳ್ತಾ ಇದೆಯಲ್ಲ, ಬಾತ್ರೂಮಲ್ಲೇ ಬಿದ್ದು ಸತ್ತೋಗದ್ದು, ಎಂಥದ್ದು?
ಹ್ಞೂ ಇವತ್ತು ನಮಗೂ ಕಾಲೇಜಿಗೆ ಹೋಗಿದ್ವಾ, ಆಮೇಲೆ ಟೀಚರ್ ಅಂದರೆ ನಮ್ಮ ಡೀನ್ ಮ್ಯಾಮು ಸಡನ್ಲಿ ಆ ಥರ ಲೈಫ್ is ರಾಶಿ ಅನ್ಪ್ರಿಡಿಕ್ಟಬಲ್, ಮತ್ತು ಯಾವ ಥರ ಜಗಳ ಮಾಡ್ಕೋಬೇಡಿ, ಇದ್ದಷ್ಟು ದಿನ ಒಳ್ಳೆ ಥರ ಇರಿ, ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ, ಅದ್ರ ಬಗ್ಗೆಲ್ಲ ಹೇಳ್ತಾ ಇದ್ರು. ಆಮೇಲೆ ನಮಗೆ ಯಾಕೆ suddenly all of sudden every day almost test ಬಗ್ಗೆ ಈ ಥರ ಓದಬೇಕು ಅದು ಇದು ನಡೆಯೋದು, ಇವತ್ತು ಸಡನ್ಲಿ ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅನಿಸ್ತಿತ್ತು. ಆಮೇಲೆ ಅವ್ರು ಅಂದ್ರು ಯಾವ ಥರ ಏನೋ ಅವ್ರದ್ದು ಒಂದು ಸ್ಟೋರಿ ಯಾವ ಥರ ಅವ್ರ ಅಮ್ಮನ ಜೊತೆ ಆಗಿತ್ತು, ಅವ್ರೇನೋ ಜಗಳ ಆಗಿತ್ತಂತೆ, ಆಮೇಲೆ ಅವ್ರ ಅಮ್ಮ ಅದೇ ದಿನ ತೀರ್ಕೊಂಡ್ರು, ಅವ್ರಿಗೂ ಒಂದು ಗಿಲ್ಟ್ ಥರ ಇದ್ಬಿಟ್ಟಿತ್ತಂತೆ, ಸರಿಯಾಗಿ ಮಾತಾಡ್ಲಿಲ್ಲ ಅಮ್ಮನ ಜೊತೆ ಎಂಡಿಂಗಲ್ಲಿ ಅಂತ. ಇದೆಲ್ಲ ಹೇಳಾದ್ಮೇಲೆ ಅವರು ವಿಷಯ ಏನಂದ್ರು ಅಂದ್ರೆ, ಒನ್ ಡಿ ಅಲ್ಲಿ ಡಿ ಸೆಕ್ಷನ್ ನಮ್ದು ಸಿ ಟಿ ಅಲ್ಲಿ ಒಬ್ಳು ಸಂಜನಾ ಅಂತ ಓದ್ತಿದ್ಲು. ಸೊ ಅವಳು ಏನು ಫ್ರೈಡೆ ತೀರ್ಕೊಬಿಟ್ಲಂತೆ. ಸೊ ಹೆಂಗ ತೀರ್ಕೊಂಡ್ಲು ಅಂತ ಕೇಳೋಂಥರ ಶಾಕ್ ಆಗೋಯ್ತು. ಮೊನ್ನೆ ಮೊನ್ನೆ ತನಕ ಅವಳು ಇದ್ದ ಇದ್ದಿದ್ದು ಸಡನ್ಲಿ ಈ ತರ ಪಾಸ್ ಔಟ್ ಆದ್ರೆ ಯಾವ ತರ ಆಗತ್ತೆ ಹೇಳಿ. ಒಂಥರ ನಮ್ಮ ಕಾಲೇಜಲ್ಲೇ ಇದ್ದವಳು, ನಾನ್ ನೋಡಿರ್ಲಿಲ್ಲ ಆದ್ರೆ, ಬಟ್ ನನ್ನ ಫ್ರೆಂಡ್ಸ್ ಒಂದಿಬ್ರು ಮೂರ್ ಜನ ಮಾತಾಡಿದ್ರಂತೆ ಅವಳ ಜೊತೆ. ತುಂಬಾ ಒಂಥರ ಖುಷಿ ಖುಷಿಯಾಗಿರೋದು, ಎಲ್ಲರ ಜೊತೆ ಮಾತಾಡ್ಕೊಂಡು ಓಡಾಡ್ಕೊಂಡು ಇದ್ಲಂತೆ ಹುಡುಗಿ. ಅವಳು ಫ್ರೈಡೆ ಕಾಲೇಜೆಲ್ಲ ಮುಗಿಸ್ಕೊಂಡು ಅವ್ರದ್ದೇನೋ ಮನೆ ಶಿಫ್ಟಿಂಗ್ ಏನೋ ಇತ್ತಂತೆ, ಅವ್ರದ್ದು ಮನೆ ಏನೋ ಪೇಂಟಿಂಗ್ ಏನೋ ನಡೀತಿತ್ತು ಅಂತ ಒನ್ ಬಿ ಎಚ್ ಕೆ ಅದು ರೆಂಟೆಡ್ ಹೌಸ್ ಅಲ್ಲಿ ಇದ್ರಂತೆ ಅವ್ರು ಒನ್ ಮಂತ್ ಇಂದ. ಸೊ ಇನ್ ಸ್ಯಾಟರ್ಡೆ ಸಂಡೇ ಶಿಫ್ಟಿಂಗ್ ಇರುತ್ತೆ ಮ್ಯಾಮ್, ನಾನು ನಾಳೆ ಬರಲ್ಲ ಸ್ಯಾಟರ್ಡೆ, ನಮ್ದು ಎಲೆಕ್ಷನ್ ನಡೀತಾ ಇತ್ತು, ಅದರಿಂದಾಗಿ ವೋಟಿಂಗ್ಸ್ ಎಲ್ಲ ಇರುತ್ತೆ ನಮ್ದು, ಯಾವ ತರ ವೋಟ್ ಎಲ್ಲ ಮ್ಯಾಟರ್ ಆಗುತ್ತಲ್ಲ, ಎವ್ರಿ ಕ್ಲಾಸ್ ಅಲ್ಲಿ ನಿಂತ್ಕೋತಾರೆ ಕ್ಯಾಂಡಿಡೇಟ್, ಸೊ ವೋಟಿಂಗ್ ಎಲ್ಲ ಇರುತ್ತೆ. ಸೊ ಅವಳು ಅವಳ ಫ್ರೆಂಡ್ ನಿಂತ್ಕೊಂಡಿದ್ಲಂತೆ ಎಲೆಕ್ಷನ್ಗೆ. ಸೊ ಅವಳಿಗೆ ಏನಪ್ಪ ಅಂದ್ರೆ, ನಾನು ನನ್ನ ಫ್ರೆಂಡಿಗೆ ವೋಟ್ ಹಾಕ್ಬೇಕು, ಅವ್ರೆ ಸ್ಯಾಟರ್ಡೆ ಅವಳಿಗೆ ಬರಕ್ ಆಗ್ತಿರ್ಲಿಲ್ಲ. ಅದಕ್ಕೆ ಅವಳು ಮ್ಯಾಮ್ ಹತ್ರ, ಮ್ಯಾಮ್ ನಾನು ನಾಳೆ ಬರಕ್ ಆಗಲ್ಲ ಪ್ಲೀಸ್, ಇವತ್ತೇ ನನ್ ವೋಟ್ ತಗೋಬಿಡಿ ಪ್ಲೀಸ್ ಪ್ಲೀಸ್ ಅಂತ ಸಖತ್ ಬೇಡ್ಕೊಂಡು, ಮ್ಯಾಮ್ ಎಷ್ಟೇ ಇಲ್ಲ ಅಂದ್ರು ಪ್ಲೀಸ್ ಮ್ಯಾಮ್ ತಗೊಳ್ಳಿ ಮ್ಯಾಮ್ ಪ್ಲೀಸ್ ಪ್ಲೀಸ್ ಅನ್ಕೊಂಡು ತಗೊಂಡಿದ್ದಾಳೆ ಅವಳು. ಅವಳು ವೋಟ್ ಹಾ ಅವಳು ವೋಟ್ ಕೊಟ್ಬಿಟ್ಟು ಹೋಗಿದ್ದಾಳೆ.
ಒಂದು ಓಟು ಇಂಪಾರ್ಟೆಂಟ್ ಹೇಳಿ ಹೇಳ್ತೇವೆ.
ಆಮೇಲೆ ಫ್ರೈಡೆ ಸ್ಯಾಟರ್ಡೆ ಬರಕ್ಕಾಗಲ್ಲ ಅಂತ ಅವಳು ಅವಳದು ಈ ತರ ಶಿಫ್ಟಿಂಗ್ ಕೆಲಸ ಬರಕ್ಕಾಗಲ್ಲ ಅಂತ ಫ್ರೈಡೇನೆ ಹೆಂಗೋ ಮಾಡಿ ಮ್ಯಾಮ್ ಹತ್ರ ಒಪ್ಸಿ ವೋಟ್ ಹಾಕ್ಸಿ ವೋಟ್ ಕೊಟ್ಬಿಟ್ಟು ಹೋಗಿದ್ದಾಳೆ. ಅವ್ರ ಮ್ಯಾಮ್ಗೆಲ್ಲ full thank you ma'am, love you ma'am ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ. ಆಮೇಲೆ ಓದ್ಬೇಕು, ತುಂಬಾ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಅವಳು ಅಲ್ಲಿ ಹೊಸ ಮನೆಗೆ ಹೋಗಿದ್ಲಂತೆ. ಹೊಸ ಮನೆ ಎಲ್ಲ ಅಲ್ಲಿ ಪೇಂಟಿಂಗ್ ಎಲ್ಲ ಆಗಿದ್ದು, ಇನ್ ಟೂ ಡೇಸಿಗೆ ಅವ್ರು ಶಿಫ್ಟ್ ಆಗ್ಬೋದು. ಸೊ ಆಲ್ಮೋಸ್ಟ್ ಫಿನಿಶ್ ಆಗಿರುತ್ತೆ ಅನ್ಸುತ್ತೆ. ಅವಳು ಮತ್ತೆ ಅವಳ ತಮ್ಮನ್ ಕರ್ಕೊಂಡು ಹೋಗಿದ್ಲಂತೆ, ಅಪ್ಪ ಅಮ್ಮ ಯಾರು ಇರ್ಲಿಲ್ಲ, ಅವರಿಬ್ಬರೇ ಹೋಗಿದ್ದು ಓದ್ಬೇಕು ಅಂತ. ಕೊನೆಗೆ ಓದಕ್ಕಿಂತ ಮುಂಚೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಸ್ನಾನಕ್ಕೆ ಅಂತ ಹೋದವಳು ಗೀಸರ್ ಆನ್ ಮಾಡ್ಕೊಂಡಿದ್ದಾಳೆ. ಗೀಸರ್ ಗ್ಯಾಸ್ ಗೀಸರ್ ಬರುತ್ತಲ್ಲ, ಸೊ ಅದು ಹೆಂಗೆ ಅಂದ್ರೆ ವೆಂಟಿಲೇಟರ್ ಎಲ್ಲ ಇಲ್ಲಾಗಿದ್ರೆ, ವೆಂಟಿಲೇಷನ್ ಇಲ್ಲಾಗಿದ್ರೆ ಅದು ಕಾರ್ಬನ್ ಮೊನಾಕ್ಸೈಡ್ ಬಿಡುತ್ತೆ. ಸೊ ಕಾರ್ಬನ್ ಮೊನಾಕ್ಸೈಡ್ ನಿಮ್ಗೆಲ್ಲ ಗೊತ್ತಿದ್ದಂಗೆ ಡೆತ್ಲಿ ಗ್ಯಾಸ್ ಅದು. ಅದು ಅಂದ್ರೆ ಇನ್ಹೇಲ್ ಮಾಡಿದ್ರೆ ತಲೆ ಸುತ್ತ ಬೀಳ್ತಾರೆ, ಜಾಸ್ತಿ ಹೊತ್ತು ಅದನ್ನ ಇನ್ಹೇಲ್ ಮಾಡಿದ್ರೆ ಇವನ್ ಡೆತ್ ಕೂಡ ಆಗುತ್ತೆ. ಸೊ ಇವಳು ಏನ್ ಮಾಡಿದಾಳೆ, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿದ್ರೆ, ವಿಂಡೋಸ್ ಒಂದೇನೋ ಇತ್ತು ಅನ್ಸುತ್ತೆ, ವೆಂಟಿಲೇಷನ್ ಇಲ್ಲ. ಸೊ ಟೂ ಮಿನಿಟ್ಸ್ ಏನೋ ಬಾತ್ರೂಮಿಗೆ ಹೋದವಳು ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ದಾಳೆ. ಅವಳ ತಮ್ಮ ಏನೋ ಇದ್ದಿದ್ದು, ಹಾ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಹೋಗೋನು.
ತಮ್ಮ ಚಿಕ್ಕವ ಅನಿಸ್ತು.
ಅಕ್ಕ ಟೂ ಅವರ್ಸ್ ಆದ್ರೂ ಬರ್ತಾನೆ ಇಲ್ಲ ಆಚೆ ಅಂತ ಇವನಿಗೆ ಭಯ ಆಗ್ಬಿಟ್ಟು ಅಪ್ಪ ಅಮ್ಮನ್ ಕಾಲ್ ಮಾಡಿದ್. ಸದ್ಯಕ್ಕೆ ಫೋನ್ ಆದ್ರೂ ಇತ್ತು ಅಲ್ಲಿ, ಆದ್ರೆ ಟೂ ಅವರ್ಸ್ ಆಗೋಗಿತ್ತು ಆಲ್ಮೋಸ್ಟ್. ಕವರ್ ಹಾಕೊಂಡಿದ್ರೆ ಆಲ್ಮೋಸ್ಟ್ ಟೂ ಅವರ್ಸ್ ಎಷ್ಟು ಎಷ್ಟು ಒಂಥರ ನರಳಾಡಿರ್ಬೋದು ಗೊತ್ತಿಲ್ಲ, ಒಂಥರ ಎಷ್ಟು ಇದಾಗಿರತ್ತೆ.
ಎಷ್ಟು
ಆಮೇಲೆ ಕಾಲ್ ಮಾಡಿದ್ದಾನೆ ತಮ್ಮ, ಅಪ್ಪ ಅಮ್ಮ ಫುಲ್ ಬಂದಿದ್ದಾರೆ, ಫುಲ್ ಅಂದ್ರೆ ಯಾರಿಗಾದ್ರೂ ಟೂ ಅವರ್ಸ್ ಆದ್ರೂ ಬಂದಿಲ್ಲ ಅಂತ. ಕೊನೆಗೆ ಎಷ್ಟ್ ಕರೆದ್ರು ಬಾಗ್ಲೇ ತೆಗಿತಿಲ್ಲ ಅಂತ ಬಾಗಿಲು ಒಡ್ಕೊಂಡು ಹೋಗಿದ್ದಾರೆ. ಅವಳು ಸ್ನಾನಕ್ಕೆ ಹೋದದ್ದು, ಸೊ ಬಟ್ಟೆ ಎಲ್ಲ ಇರ್ತಿಲ್ಲ ಇಲ್ಲಿ, ಕವರ್ ಎಲ್ಲ ಮಾಡ. ಕೊನೆಗೆ ಡಾಕ್ಟರ್ ಹತ್ರ ಎಲ್ಲ ಸತ್ತೋಗು ಅಂದ್ರೆ ತೀರ್ಕೊಬಿಟ್ಟಿರ್ತಾಳ.
ಒಂಥರ ಎಲ್ಲರಿಗೂ ಕೇಳಿದ್ರೆ ಎಷ್ಟು ಶಾಕಿಂಗ್ ಅಂದ್ರೆ, ಅವಳು ನೆಕ್ಸ್ಟ್ ಡೇ ಬರಲ್ಲ ಅಂತ ಅಷ್ಟೊಂದು ಮಾಡ್ಕೊಂಡು ಹೋಟೆಲ್ ಹಾಕೊಂಡು ಹೋಗಿದ್ದಾಳೆ.
ಜೀವ ನೋಡಿ ಎಷ್ಟು
ಅವಳ ಫ್ರೆಂಡಿಗಾಗಿ, ಆ ಫ್ರೆಂಡಿಗೆ ಹಿಂಗಾಗಿರಡ ಒಂಥರ ಇದಾಗಿ ನಂಬೋಕೆ.
ಅವ್ರು ನೋಡಿದ ಅಪ್ಪ ಅಮ್ಮಂಗೆ ಎಷ್ಟು ಕಷ್ಟ ಆಯಿತು.
ಹಾ, ತಮ್ಮನೂ ಸಣ್ಣಕ್ಕಿದ್ದ ಅಟ್ಲೀಸ್ಟ್.
ಅವಂಗೂ ಶಾಕ್ ಆಗಿ ಹೋಗಿರ್ತು ತಮ್ಮಂಗೆ.
ಅದಕ್ಕೆ ಈ ತರ ಗೀಸರ್ ಏನಾದ್ರು ಗ್ಯಾಸ್ ಗೀಸರ್ ಎಲ್ಲ ಇದ್ರೆ ವೆಂಟಿಲೇಷನ್ ಇರ್ಬೇಕು, ಮತ್ತೆ ಪ್ರಾಪರ್ ಆಗಿ ಇದೆಯಾ ಅಂತ ನೋಡ್ಕೊಳ್ಳಿ. ಯಾಕಂದ್ರೆ ಮಷೀನ್ ಎಲ್ಲ ಯಾವಾಗ ಹೆಂಗಾಗಿರುತ್ತೆ, ಡಿಲೇ ಮಾಡಬಾರ್ದು ಯಾವ್ದೇ ರಿಪೇರಿಗೂ ಕೂಡ. ಮತ್ತೆ ಆದಷ್ಟು ಎಲ್ಲಾರು ಹೋಗೋದಿದ್ರೆ ಸ್ವಲ್ಪ ಎಲ್ಡರ್ಸ್ ಇವ್ರ ಜೊತೆನೆ ಹೋಗಿ, ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ, ಏನು ಹೇಳಕ್ಕೂ ಆಗಲ್ಲ. ಅವನಿಗೂ ಪಾಪ ಮುಂಚೆನೆ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಅಟ್ಲೀಸ್ಟ್ ಅವ್ನ ಏನಾದ್ರು ಅನ್ಕೊಂಡ್ ಕಾಲ್ ಮಾಡಿದ್ರೆ ಅಟ್ಲೀಸ್ಟ್ ಬದುಕ್ಬೋದಿತ್ತೇನೋ, ಏನೋ ಹೇಳಕ್ಕಾಗ್ತಿಲ್ಲ. ಇವಾಗಂತೂ ಬರೀ ಸಾವೇ ಆಗೋಯ್ತು. ಪ್ಲೇನ್ ಕ್ರ್ಯಾಶ್, ಆಮೇಲೆ ಇವಾಗೇನೋ ಹೆಲಿಕಾಪ್ಟರ್ ಇದು.
ಫ್ಲೈಟ್ ನೋಡಿ ಯಾವ ಥರ ಅದು. ಹಾಸ್ಟೆಲಲ್ಲಿ ಇದ್ದವರಿಗೆ ಸತ್ತೋದ ಪಾಪ, ಫ್ಲೈಟಲ್ಲಿ ಇದ್ದವರಿಗಂತೂ ಇದ್ರಲ್ಲಿ ಹತ್ತು ಹೇಳಕ್ಕೂ.
ಹ್ಮ್ ಅದು ಬೇರೆ ಇವಾಗ ಎಷ್ಟೆಲ್ಲ ವೈರಲ್ ಆಗ್ತಿದ್ದಲ್ಲ, ಯಾಕೋ ಲಾಸ್ಟ್ ಫ್ಯಾಮಿಲಿ ಫೋಟೋ ಇರ್ಬೋದು, ಅಕ್ಕೋ ಅವ್ರ ಜಾಗಕ್ಕೆ ಹೋಗ್ಫುಲೆ ಇದೆಲ್ಲ ಫಾರಿನರ್ಸು ಅಕ್ಕೋ ಮನೆಗೆ ಹೋಗಾಡಿ ಇದ್ ಮಾಡ್ಕೊಂಡು.
ಈಗ ಒಂಥರ ಸಾವು ತುಂಬ ಬರ್ತಾ ಇದೆ. ಹೇಗೆ ಬರುತ್ತೆ ಸಾವು ಅಂತ ಗೊತ್ತೇ ಆಗಲ್ಲ ಮಾತ್ರ ನಿಜ. ಇದ್ದಷ್ಟು ದಿವಸ ಚೆನ್ನಾಗಿರ್ಬೇಕು ಅಷ್ಟೇ. ಆದರೆ ಈ ಸುದ್ದಿ ಕೇಳಿ ನನಗೂ ಒಂಥರ ಶಾಕ್ ಆಯಿತು.
ಹ್ಮ್
ಪಾಪ ಚಿಕ್ಕ ಹುಡುಗಿ ಬೇರೆ, ಟೀನೇಜ್ ಹುಡುಗಿ, ಚಿಕ್ಕ ಹುಡುಗಿ,
ಹೌದು, ಒಂಥರ ಕನ್ಸು ಎಷ್ಟಿರ್ತು, ಒಂಥರ ಸಿ ಟಿ ಇದ್ ಮಾಡ ಅಂದ್ರೆ ಎಷ್ಟಿರ್ತು ಆಸೆ ಇರ್ತು ಎಲ್ಲ.
ಎಷ್ಟೋ ಆಸೆಗಳನ್ನು ಹೊತ್ಕೊಂಡಿರ್ತಾರೆ. ಮುಂದಿನ ಜೀವನದ ಬಗ್ಗೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದು ಓದಬೇಕು, ಇದು ಓದಬೇಕು, ಎಷ್ಟೋ ಸಾವಿರ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ತಾಯಿ ತಂದೆನೂ ಅಷ್ಟೇ ಮಕ್ಕಳ ಮೇಲೆ ಎಷ್ಟು ಆಸೆ ಇಟ್ಕೊಂಡಿರ್ತಾರೆ.
ನಾವು
ಹೀಗೆಲ್ಲ ಆಗ್ಬಿಟ್ರೆ ನಿಜವಾಗ್ಲೂ ತುಂಬ ಒಂಥರ ಬೇಜಾರಾಗತ್ತೆ.
ಇದಕ್ಕೆ ಹಂಗೆ pep pepper pepper powder ಹಾಕೋತೀನಿ
pepper powder, ಕಾಳುಮೆಣಸಿನ ಪುಡಿ ಎಷ್ಟು ತಗೊಂಡಿದ್ದೆ?
ಒಂದು.
ಕಾಲು ಚಮಚದಷ್ಟು.
ಹಂಗೆ ಚಿಲ್ಲಿ ಪೌಡರ್ ಹಾಕತ್ತೆ. ಆ್ಯಕ್ಚುಲಿ ಕಾರ್ನ್ ಆ್ಯಡ್ ಮಾಡೋಕ್ಕಾಯ್ತು, ಅದ್ರ ಬಗ್ಗೆ ಮಾತಾಡೋಕ್ಕಾರೆ ಜರ ಹಾಗೆ ಹೇಳಲ್ಲ ಮತ್ತೆ ಇವಾಗ ಆ್ಯಡ್ ಮಾಡ್ತೆ. ಇವಾಗ ಚಿಲ್ಲಿ ಪೌಡರ್ ಆದಮೇಲೆ ಸ್ವಲ್ಪ ಆರಿಗ್ಯಾನೋ ಹಾಕೋತೀನಿ.
ಅವರಿಗೆ ಮೇಲೆ
ಆರಿಗ್ಯಾನೋ ಚಿಲ್ಲಿ ಫ್ಲೇಕ್ಸ್ ಎರಡು ಹಾಕೋತೀನಿ. ಫಸ್ಟ್ ಚಿಲ್ಲಿ ಫ್ಲೇಕ್ಸ್ ಹಾಕೋತೀನಿ, ಸ್ವಲ್ಪ ಹಾಕೋತೀನಿ, ಜಾಸ್ತಿ ಬೇಡ, ಆಮೇಲೆ ಆ್ಯಡ್ ಮಾಡೋದು. ಈ ಕಾರ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ರೋಸನ್ ಕಾರ್ನ್ ಇದು. ಸೊ
ಎಲ್ಲ ಐಸ್ ಆಗೋದು.
ಹ್ಞೂ ಇವಾಗ ಸೋಸ್ಕೊಂಡಾಯ್ತು. ನಾವು ಆ ಪ್ಯಾನಲ್ಲಿ ಮಾಡ್ತಿರೋದ್ರಿಂದ ಅಗಾರೋ ಕಡಾಯಲ್ಲಿ ಕಮ್ಮಿ ಎಣ್ಣೆ ಬೇಕಾಗುತ್ತೆ, ಸೊ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಇವಾಗ ಇದು ಫ್ರೈ ಆಯಿತು, ಆಫ್ ಮಾಡ್ಕೋತೀನಿ. ಇದು
ಕಮ್ಮಿ ಎಣ್ಣೆಯಲ್ಲೇ ಮಾಡ್ಬೋದು ಇದರಲ್ಲಿ ಮಾತ್ರ.
ಅಗಾರೋ ಅವ್ರದ್ದು ಅದು ಇದು ಬಿಗ್ ಕಡಾಯಿ ತುಂಬ ಚೆನ್ನಾಗಿದೆ. ನಾನು ಇದು ಯಾಕಂದರೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಸ್ವಲ್ಪ ಎಣ್ಣೆಲೇ ನಿಮಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಮಾಡ್ಕೋಬೋದು. ಸೊ ಆಯಿಲ್ ಫ್ರೀ, ಜಾಸ್ತಿ ಜಾಸ್ತಿ ಬೇಕಾಗಲ್ಲ.
ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯದು.
ಮತ್ತು ತುಂಬ ಆಯಿಲಿ ಐಟಮ್ಸ್ ತಿನ್ನೋದು ಒಳ್ಳೇದಲ್ಲ. ಈ ಥರದ್ದೆಲ್ಲ ನಮಗೆ ಒಂಥರ ಬಾಯಿ ರುಚಿಗೆ ಇಷ್ಟ ಆಗಿರುತ್ತೆ, ಅದನ್ನು ಆದಷ್ಟು ಹೆಲ್ದಿ ವೇಯಲ್ಲಿ ತಿನ್ನೋದು ಒಳ್ಳೇದು.
ಅದಕ್ಕೆ ಈ ಕಡಾಯಿ ತುಂಬ ಚೆನ್ನಾಗಿದೆ ಮಾತ್ರ. ನೀವು ಬೇಕಂದರೆ ತಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ನ ಹಾಕಿರ್ತೀನಿ.
ಇವಾಗ ಇದನ್ನ ಇವನ್ ತ್ರೀ ಒಂದು five to four to five members capacity ಇದೆ ನೀವು ಅಡುಗೆ ಎಲ್ಲ ಮಾಡೋದಕ್ಕೆ. ನಾನು ಇದರಲ್ಲೇ ಅದಕ್ಕೆ ಪಾಸ್ತಾನು ಮಾಡ್ತೀನಿ, ಜಾಸ್ತಿ ಇದೆ. ಇವಾಗ ಇದನ್ನು ತೆಗೆದಿಟ್ಕೊಬಿಟ್ಟು ಬೇರೆದು ರೆಡಿ ಮಾಡ್ಕೊಳ್ಳೋಣ.
ಈಗ ಎತ್ತಿಡೋದನ್ನ ಇದು ನೋಡಿ, ಈಗ ಬೇರೆ ಪಾತ್ರೆ ಹಾಕೊಂಡು ಕೆಂತು ಹಿಡ್ಕೊಂಡಿರ್ತಿಲ್ಲ, ಮಾಡಿದ್ರೆ ಅಷ್ಟು ಸುಲಭ ಆಗ್ತದೆ, ತೊಳೆಯೋಳಿಲ್ಲ,
ಹ್ಞೂ ಚಲೋ ಐತೆ ನೋಡಿ.
ಕ್ಲೀನ್ ಆಗುತ್ತೆ. ಮತ್ತು ಹಿಂದ್ಗಡೆ ತುಂಬ ಫ್ಲ್ಯಾಟ್ ಆಗಿರೋದ್ರಿಂದ ಎಲ್ಲ ಕಡೆ ಹರಡ್ಕೊಂಡು ಬೇಯತ್ತೆ. ಮಾತ್ರ
ಈವನ್ ಆಗಿ ಹೀಟ್ ಸ್ಪ್ರೆಡ್ ಆಗ್ತದೆ.
ಇಂಡಕ್ಷನಲ್ಲೂ ಇಟ್ಕೋಬೋದು, ಗ್ಯಾಸ್ ಸ್ಟೋವ್ ಒಲೆ ಮೇಲೂ ಇಟ್ಕೋಬೋದು.
ಇವಾಗ ಇದಕ್ಕೆ ಬೆಣ್ಣೆ ಆ್ಯಡ್ ಮಾಡ್ಕೋತೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆ ಹಾಕ್ತಾ ಇದ್ದೀನಿ.
ಬೆಣ್ಣೆ ಒಳ್ಳೆ ಟೇಸ್ಟಿಯಾಗಿತ್ತು ಬೆಣ್ಣೆ ಹಾಕಿ ಮಾಡಿದಾಗ. ಬೆಣ್ಣೆ ಸ್ವಲ್ಪ ಕರಗ್ಮೇಲೆ ಮೈದಾ ಹಾಕಿ.
ಹ್ಞೂ
ಉರಿ ತೆಗ್ದಿಕ್ಕಿದೆಯಲ್ಲಿ.
ತೆಗೆದಕ್ಕೆ ಅಯ್ಯೋ, ಅದೇ ನೋಡೋದು ಬೆಣ್ಣೆ ಅಂತ ಕರಗ್ತಾನೆ.
ಇದಕ್ಕೆ ಜಾಸ್ತಿ ಉರಿ ಬೇಕಾಗಲ್ಲ ಈ ಕಡಾಯಿಗೆ, ಜಾಸ್ತಿ ಉರಿಯಲ್ಲಿ ಇಟ್ಕೋಬಾರ್ದು, ಹೈ ಫ್ಲೇಮಲ್ಲಿ.
ಇವಾಗ ನೀಟಾಗಿ ತಿರ್ಸ್ಕೊಂಡು ತಿರ್ಸ್ಕೊಂಡು ಹಾಕಬೇಕು, ಅಂದರೆ ಹಾಕ್ತಿದ್ದಂಗೆ ಮಿಕ್ಸ್ ಮಾಡಿಬಿಡ್ಬೇಕು. ಯಾಕೆಂದರೆ ಅದು ಇಲ್ಲ ಲಂಪ್ಸ್ ಟೈಪ್ ಆಗ್ತದೆ, ಒಂಥರ ಮುದ್ದೆ ಮುದ್ದೆ ಆಗುತ್ತೆ, ಚಲೋ ಆಗ್ತಿಲ್ಲ.
ಕಂಟಪ್ಪಲಗ.
ಸ್ವಲ್ಪ ಮೈದಾ ಹಾಕ್ಬೇಕು, ಜಾಸ್ತಿ ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಹಾಕು.
ಈ ಕಡಾಯಿಗೆ ನೋಡಿ, ಆ ಕಡೆ ಈ ಕಡೆ ಎರಡು ವುಡ್ಡಿಂದೇ ಹಿಡಿಕೆ ಇರುವಂಥದ್ದು ಹಿಡ್ಕೊಳ್ಳೋದಿಕ್ಕೆ. ಇದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಇದರ ಕಲರ್ ಕೂಡ ತುಂಬಾ ಇಷ್ಟ ಆಯಿತು ನಿಜ ಹೇಳ್ಬೇಕಂದ್ರೆ. ಆಲ್ರೆಡಿ ನಾನು ನಿಮಗೆ ಇದನ್ನ ತೋರಿಸಿದ್ದೀನಿ. ಇದರಲ್ಲಿ ರೆಸಿಪಿ ಮಾಡೋಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ.
ಇದರಲ್ಲಿ ಬರೀ ಪಾಸ್ತಾ ಅಂತಲ್ಲ, ತುಂಬ ಥರ ಮಾಡ್ಬೋದು. ಆಲ್ರೆಡಿ ನಾನು ನಿಮಗೆ ಮಾಡೋದನ್ನ ತೋರಿಸಿದ್ದೀನಿ. ಹಾಗೆ ಇದರಲ್ಲಿ ಪಲಾವ್ ಎಲ್ಲ ಮಾಡ್ಬೋದು,
ಇವಾಗ ಇದಕ್ಕೆ ಸ್ವಲ್ಪ ಮಸಾಲ ಟೈಪ್ಸ್ ಎಲ್ಲ ಆ್ಯಡ್ ಮಾಡ್ಕೊ.
ಗ್ರೇವಿ ಥರ ಮಾಡ್ಬೋದು, ಹಾಗೆಯೇ ರೈಸ್ ಬಾತ್ಗಳು ಮಾಡ್ಬೋದು, ಎಷ್ಟೊಂದು ಥರ ಮಾಡ್ಬೋದು ಇದರಲ್ಲಿ. ಅಚ್ಚ ಖಾರದ ಪುಡಿ ಎಂತ ಹಾಕ್ತಾ ಇದ್ದೆ ಹೇಳು.
Chilli powder, oregano powder, chilli flakes, ಆಮೇಲೆ ಸ್ವಲ್ಪ ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಆಲ್ರೆಡಿ ಹಾಕಿರೋದ್ರಿಂದ ಜಾಸ್ತಿ ಹಾಕೋಕೆ ಹೋಗಬಾರ್ದು.
ಹ್ಞೂ ಇವಾಗ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ಳೋಣ.
ಅರ್ಧ ಲೀಟ್ರಿದೆ ಇಲ್ಲಿ ಹಾಲು.
ಹ್ಞೂ ಇದಕ್ಕೆ ಪಾಸ್ತಾನ ಆ್ಯಡ್ ಮಾಡ್ಕೋತೀನಿ.
ಬೇಯಿಸ್ಕೊಂಡಿರುವಂಥ ಪಾಸ್ತಾ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ತರಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಗೋಧಿ ರವಾದಿಂದ ರೆಡಿ ಮಾಡಿದಂಥ ಪಾಸ್ತಾ ಇದು. ಯಾರು ಬೇಕಾದರೂ ತಿನ್ಬೋದು, ಹೆಲ್ದಿಯಾಗಿರುತ್ತೆ.
ಆದಷ್ಟು ಇವಾಗ ಹೆಲ್ದಿ ಆಪ್ಷನ್ಸ್ ಪ್ರಿಫರ್ ಮಾಡೋದು ಒಳ್ಳೆಯದು. ಅದರಲ್ಲೂ ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗುವಾಗ ನಮ್ಮ ಸೈಡಿಂದ ನಾವು ಸೇಫರ್ ಸೈಡಲ್ಲಿ ಇರಬೇಕು.
ನಿಜ, ಇವಾಗಂತೂ ಹಾರ್ಟ್ ಅಟ್ಯಾಕ್ ಅದು ಇದು ತುಂಬಾ ಬರ್ತಾ ಇದೆ, ತುಂಬ ಭಯ ಆಗತ್ತೆ. ಎಷ್ಟು ಹೆಲ್ದಿಯಾಗಿ ಫುಡ್ ತಗೊಳ್ಳೋದು ಇದೆಲ್ಲ ಆದಷ್ಟು ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಮಾಡೋದು, ಆಮೇಲೆ ದೇವರಿಷ್ಟ. ಆದಷ್ಟು ಭಗವಂತನ ನಾಮಸ್ಮರಣೆ ಅದು ಇದು ಜಾಸ್ತಿ ಮಾಡಬೇಕು. ದಾನ ಧರ್ಮ, ಪ್ರಾಣಿಗಳ ಸೇವೆ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಮಾಡಬೇಕು.
ಇಲ್ಲಿ ಮೊಸರೆಲ್ಲ ಚೀಸ್ ಹಾಕ್ಸೋದು, ಮೊಸರೆಲ್ಲ ಪಿಜ್ಜಾ ಚೀಸ್ ಇದು, ಡೈಸ್ಡ್ ಮೊಸರೆಲ್ಲ ಮತ್ತು ಚೆಡರ್ ಚೀಸ್.
ಇವತ್ತು ನಮ್ಮ ಕಿಚನಲ್ಲಿ ನೋಡಿ ಹೊಸ ಕುಕ್ಕನ್ನ ಕರೆಸಿದ್ದೀವಿ ರೆಸಿಪಿ ಮಾಡೋದಕ್ಕೆ ಅಂತೇಳಿ.
ಇದಕ್ಕೆ ಎಷ್ಟು ಚೀಸ್ ಹಾಕ್ತೋ ಅಷ್ಟು ರುಚಿ ಮಾತ್ರ. ಎಷ್ಟು ಚೆನ್ನಾಗಿತ್ತಲ್ಲ ವೈಟ್ ಸಾಸ್ ಪಾಸ್ತಾ ಮುಂದೆ.
ಮಕ್ ಹ್ಞೂ ನಾಳೆ ಇನ್ನೊಂದು ಥರ ನಾ ಮಾಡಿಕೊಡ್ತೆ.
ಹಾಂ, ಪಾಸ್ತಾದಲ್ಲೇ ವೈಟ್ ಸಾಸ್, ಗ್ರೀನ್ ಸಾಸ್, ಆಮೇಲೆ ರೆಡ್ ಸಾಸ್ ಪಾಸ್ತಾ ಇಷ್ಟೆಲ್ಲ ಮಾಡ್ಲಕ್ಕ ಡಿಫ್ರೆಂಟ್.
ಹ್ಞೂ
ನಾನು ಇಲ್ಲೋಡು ಚೀಸ್.
ಅಪ್ಪ ನಿಂಗೆ ಕೊಡ್ಸೋದು ವಾಚ್ ಸಖತ್ತಾಗಿದ್ದಲ್ಲ.
ಹ್ಞೂ, ಒಳ್ಳೆ ಯೂಸ್ ಬರ್ತಿತ್ತು. ಮುಂಚೆ ಸ್ಕೂಲಿಗೆ ಅಲೌಡ್ ಇದೆ ಇದು. ಯಾವಾಗ ಎಕ್ಸಾಮ್ ಟೈಮಲ್ಲಿ ತೊಗೊಂಡದ್ದು ನಾನು ಮನೆಗೆ.
ಈಗ ಕಾಲೇಜಿಗೆ ಅಡ್ಡಿಲ್ಲ.
ಹಾಂ, ಅದು ನಾವು ಕ್ಲಾಸಲ್ಲಿ ಎಷ್ಟು ಗಂಟೆಗೆ ಇರೋ ಕ್ಯಾಂಟೀನ್ಗೆ ಮೇಲೆ ಕೆಳಗೆಲ್ಲ ಓಡಾಡ್ತಿರ್ತಾರೆ ನಾವು. ನಾವಕ್ಕಂತೂ ಆ ಒನ್ ಅವರ್ ಫುಲ್ ಸ್ಟ್ರೇಟ್ ಕೂತ್ಕೊಂಬುದೇ ಕಷ್ಟ ಹೋಗಿತ್ತು ಫುಲ್. ಇವಾಗಲೂ ಸ್ವಲ್ಪ ಕಷ್ಟನೇ, ಹಾಲಿಡೇಸ್ ಮುಗಿಸ್ಕೊಂಡು ಎದ್ದು ಕೂತ್ಕೊಂಬ ನಿಜ ಕಷ್ಟ. ಕಂಟಿನ್ಯೂಸ್ ಬೇರೆ ಕ್ಲಾಸ್ ಇರ್ತಾ, ಒಂದು ಐದು ನಿಮಿಷ ನಿಂತ್ಕೊಂಡ್ ಬಿಟ್ರೆ ಸಾಕು, ನಡೆದಾಡ್ಕೊಬತ್ತೆಲ್ಲರೂ ಹೇಳ್ಕೊಂಡು ಅನಿಸ್ತಿರ್ತು. ಇದು ನೋಡಿ, ಇದು ಟೈಟನ್ ವಾಚ್. ಇದು ನನಗೆ ಇದು ತುಂಬ ಇಷ್ಟ ಆಯಿತು. ನಾನು ಸೆಲೆಕ್ಟ್ ಮಾಡಿಲ್ಲ, ಅಪ್ಪನೇ ಸೆಲೆಕ್ಟ್ ಮಾಡಿರೋದು ಇದು. ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ ಇತ್ತಂತೆ. ಆರುಷಿಗೆ ಬ್ಲ್ಯಾಕ್ ಕಲರ್ ಇಷ್ಟ ಆಗಿತ್ತು, ನಂಗೆ ತೊಗೋಬೇಕು ಅದನ್ನೇ ತೊಗೋಬೇಕು ಅಂತ ಅವಳ್ದಾಗಿತ್ತು. ಅಪ್ಪ ಈ ಕಲರ್ ಇಷ್ಟ ಆಯಿತು, ಇದೊಂಥರ ಡಿಫ್ರೆಂಟ್ ಆಗಿದೆ ಅಂತ ಇದು ತೊಗೊಬಂದರು. ಆರುಷಿ ಅಪ್ಪ ಹೋಗಿದ್ರು. ಇದು ಸ್ವಲ್ಪ ಸಾಲ್ಟೆಡ್ ಚೀಸ್, ಇದು ಸ್ಲೈಸ್ ಚೀಸ್, ಇದೆಲ್ಲ ಇದು ನಂಗೆ ಇಷ್ಟ ಆಯಿತು. ಇದು ಚೀಸೆಲ್ಲ ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ ತಿಂದರೆ ಹೊಟ್ಟೆ ತುಂಬ ಹೋಗ್ತದೆ. ಮತ್ತು ಚೀಸೆಲ್ಲ ಹಾಕಿದ್ರೆ ಸ್ವಲ್ಪ ಒಂದು ಎರಡು ಟೈಮ್ ಸ್ವಲ್ಪ ಜಾಸ್ತಿ ಆದಷ್ಟು ಟೇಸ್ಟ್ ಜಾಸ್ತಿ ಮಜಾ ಬರ್ತದೆ ತಿಂಬೋದು. ನಂಗೆ ಇದನ್ನು ಇವತ್ತು ತಿಂಬೋದ್ಕಿಂತ ನಾಳೆ ತಿಂಬಲು ನಂಗೆ ಇನ್ನೂ ಇಷ್ಟ.
ನಾಳೆ ತಿನ್ನು.
ಇದೆಲ್ಲ ಹೀರ್ಕೊಂಡಿರ್ತಲ್ಲಿ
ಅದು ಹ್ಞೂ ಎಲ್ಲ ಒಂದು ಮಿಕ್ಸ್ ಆಗಿ ಒಳ್ಳೆ ಟೇಸ್ಟ್ ಕೊಡ್ತು.
ನಂಗೆ ಅದು ತುಂಬ
ಯಾವ ಅಡುಗೆನೂ ಹೆಚ್ಚಾಗಿ ಆಗಿಂದಾಗ ಮಾಡೋದಕ್ಕಿಂತ ಕೊನೆ.
ಶಣ್ಣಿ ಕೆಳಗಿಲ್ಲಿ ಹಾಕೋ, ಅದಕ್ಕೂ ಚೀಸ್ ಅಂದ್ರೆ ರಾಶಿ ಇಷ್ಟ, ಶಾಂಭವಿಗೂ ರಾಶಿ ಇಷ್ಟ. ಮೇನ್ ಕೊನೆ ಕಡೆ
ಅವಳು ಹೇಳ್ತಿರೋದು ಬೆಕ್ಕಿನ ವಿಷಯ. ಆಮೇಲೆ ಯಾರು ಶಾಂಭವಿ ಸೆಣ್ಣಿ ಅಂತ ನೋಡುತ್ತಾ ಇದ್ರೆ,
ನಾ ಇವಾಗ
ನಮ್ಮನೇಲಿ ತುಂಬ ಬೆಕ್ಕುಗಳಿದೆ.
ಕೊಕ್ಕು ರಾಶಿ ಇಷ್ಟ. ಸೊ ನಾ ಇವಾಗ ಸಾರ್ಟೆಡ್ ಏನು ಮಾಡ್ಕೊಂಡಿದ್ದೀವಿ ಬ್ರಾಕ್ಲಿ ಮತ್ತು ಆನಿಯನ್ ಇದೆಲ್ಲ ಇದೆಲ್ಲ ಆ್ಯಡ್ ಮಾಡ್ಕೋತೀನಿ. ಇವಾಗ ಆ್ಯಡ್ ಮಾಡ್ಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇನ್ನೊಂಚೂರು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಕಾಗತ್ತೆ, ಯಾಕಂದರೆ ಜಾಸ್ತಿ ಚೀಸೆಲ್ಲ ಹಾಕೋಲ್ಲ, ಸಾಲ್ಟೆಡ್ ಚೀಸ್ ಆದರೆ ಬೇಕಾಗಲ್ಲ.
ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ.
ರಾಶಿ ಜನಕ್ಕೆ ಮಾಡ್ತಾರೆ, ನಂಗೆ ಜಾಸ್ತಿ ಮಾಡಿದ್ದೆ, ಬಟ್ ವೇಸ್ಟ್ ಆಗಲ್ಲ, ತಿಂತೀವಿ ನಾವು. ಅವ್ನು ವೇಸ್ಟ್ ಆಗ್ತು ಅಂದ್ಕೊಂಡ್ರೆ ಅಷ್ಟೆ. ನಾಳೆ ನಾ ಬಾಕ್ಸಿಗೆ ತೊಗೊಂಡೋಗಿ ಕೊಡ್ತೀನಿ, ನಾನೇ ಮಾಡಿದ್ದು ಫ್ರೆಂಡ್ಸ್ ತಿನ್ನಿಲ್ಲ. ಯಾಕೆ ನಾವು ಮಾಡಿದ್ದು ಅಂದರೆ ಫಸ್ಟು ನಾವು ಬದುಕಿರ್ತನ ಇಲ್ಲಿ ಯಾಕೆ ಇರ್ತಾವೆ.
ಒಂಥರ ಕಾಮನ್ ಡೈಲಾಗ್ ಇಲ್ಲ. ಇವಾಗ ಒಂದು ಕಳೆ ಬಂತು ಇದೆಲ್ಲ ಹಾಕಿದ್ಮೇಲೆ.
ಹ್ಞೂ
ಇವಾಗ ಇನ್ನೊಂದು ರೌಂಡ್ ಆರಿಗ್ಯಾನೋ ಪೌಡ್ರು, ಉಪ್ಪು, ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ಇದಕ್ಕೆ ಇನ್ನೊಂಚೂರು ಇನ್ನು ಆಮೇಲೆ ಮತ್ತೆ ಎಂಥದ್ದು ಬ್ಲ್ಯಾಕ್ ಪೆಪ್ಪರ್ ಬೇಕಂದ್ರೆ ಹಾಕೊಳ್ಳಕ್ಕೂ ಪೆಪ್ಪರ್ ಪೌಡರು, ಇಲ್ಲ ಅಂದರೆ ಬೇಡ. ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ಇತ್ತು, ಹೀಟ್ ಹೀಟ್ ಹಾಕ್ಕೊಂಡು ನಾವು ಹಾಕಲು ಹೋಗ್ತಿಲ್ಲ. ಬೇಕಾದ್ರೆ ಹಾಂ
ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಹಾಕೊಳ್ಳಿ. ಈಗ ಒಳ್ಳೆ ಕಲರ್ ಬಂತು ನೋಡಿ.
ಚೀಸ್ ಚೀಸ್ ಎಷ್ಟು ಹಾಕಿದ್ರು ಸಾಕಾಗ್ತಿಲ್ಲ ನನಗೆ.
ಸಾಕು ಬಿಡು, ಇನ್ನೊಂದು ಸಲ ಮಾಡಲತ್ತು.
ಹ್ಞೂ ಸಾಕು, ಇಷ್ಟು ಚೀಸ್ ಸಾಕಾಗ್ತದೆ. ಜಾಸ್ತಿ ಮಾಡಿದ್ನಲ್ಲಿ ಸ್ವಲ್ಪ ಚೀಸ್ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ.
ಎಲ್ಲ ಮಾಡಿ ಮುಗಿದ ಮೇಲೆ ಚಿಮಣಿ ಹಾಕೊಂಬ.
ಸುಮ್ಮನೆ ಯಾವ ಒಂದೊಂದು ಸತಿ ಅಡುಗೆ ಮಾಡೋದಲ್ಲ, ಯಾವಾಗ ಹಾಕು ಇದೆಲ್ಲ ಹಾಕ ಚಲೋ.
ಬಿಸಿ ಬಿಸಿ ತಿಂದು ಬಾಯಿ ಸುಟ್ಕೊಂಬೆ. ನೋಡಿ, ಅಡುಗೆ ಮಾಡಿಕೊಂಡು ಅವಳು ಬೆನ್ನು ಅವಳೇ ತಟ್ಕೊಳ್ತಾ ಇದ್ದಾಳೆ.
ನಮ್ಮ ಬೆನ್ನನ್ನು ನಾವೇ ತಟ್ಕೊ. ಚಲೋ ಇದೆ ರಾಶಿ, ಚಲೋ ಇದೆ. ಅರ್ಷಿ ಪಾಸ್ತಾ ರೆಡಿ.
ಅಕ್ಕನ ಪಾಸ್ತಾ ಟೇಸ್ಟ್ ಮಾಡೋ ಅರ್ಷಿ, ಹೆಂಗೆ ಮಾಡಿದ್ದೆ ನೋಡು ಅಕ್ಕ.
ಅಷ್ಟೇ ಯಾವತ್ತು ತಂಗಿ ಅಣ್ಣ ತಮ್ಮನಿಂದ ಚಲೋ ಇದು ಅನ್ಸ್ಕೊಂಡ್ರೆ ಚಲೋ ಇದ್ದುಡ ಮಾಡೋದು.
ಅದಕ್ಕೆ ಚಲೋ ಇದೆ ಹೇಳ್ತೀವಿ ಅಕ್ಕ. ನೋಡು, ಬೆಕ್ಕಿಗೆ ಪರಿಮಳ ಬಂತು.
ಹ್ಞೂ ಅದಕ್ಕೂ ಅದು ತಿಂತಿಲ್ಲ.
ನಂಗೆ ಅವಾಗಿಂದ ವಾಸನೆ ಹತ್ತಿತ್ತು. ಇದು
ಅರ್ಶಿ ನಾಳೆ ನಿಂಗೂ ಬಾಕ್ಸಿಗೆ ಅದೇನೆ, ಅಕ್ಕಂಗದೇ ಎಡ.
ಇದಾ ನಾನು ಅದೇ ತಗೊಂಡ್ಬರ್ತೇನೆ.
ಸ್ವಲ್ಪ ಜಾಸ್ತಿನೇ ತಗೋಗು, ಫ್ರೆಂಡ್ಸಿಗೆ ಯಾರಿಗಾರು ಬೇಕಾದ್ರೆ.
ಬಿಸಿ
ಓವನಲ್ಲಿ ಬಿಸಿ ಮಾಡ್ಕೊಂಡು ತಗೊಂಡು.
ತಡ್ಕಂಗ್ಲ ಇದೆ ನೋಡಿ, ಬಿಸಿದೆ ತಿನ್ಕೊಂಡು ಬಾಯಲ್ಲಿ ಸುಟ್ಕೊಂಡಿದೆ. ಇದು ಒಳ್ಳೆ ಟೇಸ್ಟ್ ಆಗ್ತು ವೀಟಿದು.
ಕಾರ್ನ್
ವೆರಿ ಗುಡ್, ನೀವು ಮಾಡ್ಕೋತೀನಿ. Thank you for watching.
ನೀವು ಕೂಡ ತರಿಸ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಚೆನ್ನಾಗಾಗತ್ತೆ ಮಾತ್ರ, ಸಖತ್ತಾಗಿದೆ. ದಿಸಾನೋ ಅವರ ಪಾಸ್ತಾ
ಇದೆ
ನೋಡಿ, ಇದೇ ಪಾಸ್ತಾ. ನೀವು
Pastalicious.
Pasta.
ಇದು ಅಮೆಜಾನ್ನಲ್ಲಿ ಸಿಗತ್ತೆ, ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ ಮಾತ್ರ. ನೋಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸಖತ್ತಾಗಿರುತ್ತೆ ಇದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನ ತರಿಸ್ಕೊಂಡ್ಬಿಟ್ಟು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಎಂಜಾಯ್ ಮಾಡ್ತಾರೆ, ದೊಡ್ಡವರು ಕೂಡ ಎಂಜಾಯ್ ಮಾಡ್ತಾರೆ ಇದನ್ನ. ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.